Hi friends, welcome back to my new blog. Friends, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಸೊ ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಸೊ ನಾನಿವತ್ತು ಬೆಳಗ್ಗೆಯಿಂದ ಬ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬೆಳಗ್ಗೆ ಟೈಮ್ ಬಂದುಬಿಟ್ಟು ಈಗ ಟೆನ್ ತರ್ಟಿ ಆಗ್ತಾ ಇದೆ. ಸೊ ಬೆಳಗ್ಗೆ ಎದ್ದ ತಕ್ಷಣ ಬ್ಲಾಗ್ ಮಾಡೋಕ್ಕಾಗಲ್ಲ, because ತುಂಬ ಕೆಲಸ ಇರುತ್ತೆ. ಆಫೀಸಿಗೆ ಹೋಗ್ತಾರೆ, ಹಾಗೆ ಮಕ್ಕಳು ಸ್ಕೂಲಿಗೆ ಹೋಗ್ತಾರೆ. ಸೊ ಆ ಮಧ್ಯದಲ್ಲಿ ನಾನು ಫೋನ್ ಇಟ್ಕೊಂಡು ಕೂತ್ಕೊಂಡ್ಬಿಟ್ರೆ ಅಷ್ಟೇ, ಟೈಮ್ ಆಗಿಬಿಡುತ್ತೆ. ನನಗೆ ಟೈಮ್ ಅನ್ನೋದು ತುಂಬ ಇಂಪಾರ್ಟೆಂಟ್ ಅಲ್ವಾ? ಸೊ ನಾನು ಮೊಬೈಲ್ ಇಟ್ಕೊಂಡು ಕೂತ್ಕೊಂಡ್ರೆ ಒಂದೊಂದು ಸರಿ ಚೆನ್ನಾಗಿ ವೀಡಿಯೋ ಮಾಡೋಕ್ಕಾಗುತ್ತೆ, ಸೊ ಒಂದೊಂದು ಸರಿ ಚೆನ್ನಾಗಿ ವೀಡಿಯೋ ಮಾಡೋಕ್ಕಾಗಲ್ಲ. ಸೊ ಗಡಿಬಿಡಿ ಇರುತ್ತೆ, ಮಕ್ಕಳು ಹೋಗೋ ಟೈಮ್ನಲ್ಲಿ ಏನಾದರೂ ಒಂದು ಮಿಸ್ ಮಾಡ್ಕೊಂಡು ಹೋಗ್ತಾ ಇರ್ತಾರೆ. ಸೊ ಹಾಗಾಗಿ ನನಗೆ ಬೆಳಗ್ಗೆ ಬ್ಲಾಗ್ ಮಾಡೋಕ್ಕಾಗಲಿಲ್ಲ. ಸೊ ನಾನು ಈಗ ಅವ್ರು ಹೋದ್ಮೇಲೆ ಬ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಇವತ್ತಿನ ತಿಂಡಿ ಬಂದುಬಿಟ್ಟು ನಾವು ಇಡ್ಲಿ ಮಾಡಿದ್ವಿ. ಸೊ ಅವರು ಕೂಡ ತಿಂದರು, ಮಕ್ಕಳಿಗೆ ಕೂಡ ತಿನ್ನಿಸ್ಬಿಟ್ಟು ಡಬ್ಬಿಗೆ ಹಾಕಿ ಕಳಿಸಿದ್ದೀನಿ. ಸೊ ಇವತ್ತು ನಾವು ಊರಿಗೆ ಹೋಗ್ತಾ ಇದ್ದೀವಿ. ಸೊ ಊರಲ್ಲಿ ಕೂಡ ಒಂದು ಫಂಕ್ಷನ್ ಇದೆ, ಹಾಗಾಗಿ ಆ ಫಂಕ್ಷನ್ ಕೂಡ ನಾವು ಅಟೆಂಡ್ ಆಗಬೇಕು. ಸೊ ಹಾಗಾಗಿ ಇವತ್ತು ನೈಟು ನಾವು ಸೆವೆನ್ ತರ್ಟಿಗೆ ಅಥವಾ ಸೆವೆನ್ ಓ ಕ್ಲಾಕಿಗೆ ಊರಿಗೆ ಹೋಗ್ತಾ ಇದ್ದೀವಿ. ನಮ್ಮದು ಮನೆ ಇದೆ ಅಲ್ವಾ, ಸೊ ಅಲ್ಲಿ ಪರ್ಸಿ ಹಾಕಕ್ಕೆ ಹೇಳಿದ್ವಿ, ಅಂದರೆ ಗ್ರ್ಯಾನೈಟ್ ಎಲ್ಲ ಹಾಕ್ತಾರಲ್ವ, ಹಾಗಾಗಿ ಸೊ ಅದನ್ನು ಹಾಕಕ್ಕೆ ಹೇಳಿದ್ವಿ, ಅದನ್ನು ಕೂಡ ಹಾಕಿದ್ದೀವಿ ಅಂತ ಹೇಳಿದರು. ಸೊ ವಿಡಿಯೋ ಕಾಲ್ ಮಾಡೆಲ್ಲ ತೋರಿಸ್ತಾರೆ, ನನಗೆ ವಿಡಿಯೋ ಕಾಲ್ದಲ್ಲಿ ಅಷ್ಟೊಂದು ಸಫಿಸೆಂಟ್ ಅಂತ ಅನಿಸಲ್ಲ. ಸೊ ಹೇಗೆ ಹಾಕಿದ್ದಾರೆ, ಅಲ್ಲಿ ಹೇಗೆ ಕಾಣಿಸ್ತಾ ಇದೆ, ಇನ್ನೂ ಏನಾದರೂ ಹಾಕೋದು ಬ್ಯಾಲೆನ್ಸ್ ಇದೆನಾ ಇಲ್ವಾ ಅಂಥೇಳಿ ಗೊತ್ತಾಗೋದಿಲ್ಲ. ಹಾಗಾಗಿ ಇವತ್ತು ಹೋಗಿ ನೈಟು ನಾವು ನೋಡಿಕೊಂಡು, ಮಾರ್ನಿಂಗ್ ಕೂಡ ಟೈಮ್ ಇರುತ್ತಲ್ವ, ಸೊ ಮಾರ್ನಿಂಗ್ ಕೂಡ ನೋಡ್ಕೋಬೇಕು. ಏನಾದರೂ ಕರೆಕ್ಷನ್ ಇತ್ತು ಅಂದರೆ ಅದನ್ನು ಕೂಡ ಸರಿ ಮಾಡ್ಕೋಬೋದು. ಸೊ ಹಾಗಾಗಿ ಈಗ ನೈಟು ಹೋಗ್ತಾ ಇದ್ದೀವಲ್ವ, ಸೊ ಈಗ ನಾನು ಬ್ಯಾಗ್ ಪ್ಯಾಕ್ ಮಾಡ್ಕೋಬೇಕು. ನಾನು ಜಾಸ್ತಿ ಏನು ಬಟ್ಟೆಗಳು ತೊಗೊಂಡು ಹೋಗ್ತಾ ಇಲ್ಲ, because ನಾನು ಆಲ್ರೆಡಿ ಅಲ್ಲಿ ನಂದು ಅರ್ಧ ಬಟ್ಟೆಗಳಿದ್ದೇ ಇರುತ್ತೆ. ಸೊ ನಮಗೆ ಏನು ಇಂಪಾರ್ಟೆಂಟ್ ಆಗುತ್ತೋ ಅಷ್ಟನ್ನು ಮಾತ್ರ ತೊಗೊಂಡು ಹೋಗ್ತಾ ಇದ್ದೀನಿ. ಇನ್ನು ಅಪ್ಪು ಅಮ್ಮನ್ನು ಕೂಡ ಕರ್ಕೊಂಡು ಹೋಗ್ತಾ ಇದ್ದೀನಿ, ಯಾಕಂದರೆ ಇಲ್ಲಿ ಯಾರೂ ಇರೋದಿಲ್ಲ ಅಲ್ವಾ. ಸೊ ನಾವೇ ಎಲ್ಲ ಎಲ್ಲಿ ಹೋದ್ರೂ ನಾವು ಅವರಿಗೆ ಬಿಟ್ಟು ಹೋಗೋಕ್ಕಾಗೋದೇ ಇಲ್ಲ, ನಮ್ಮ ಹತ್ರ ಅವ್ರು ಇರಲೇಬೇಕು. ಅವರಿಗೂ ಕೂಡ ನಮ್ಮದು ಬಿಟ್ಟು ಒಂದು ಸಾರಿನೂ ಕೂಡ ನಾನು ಎಲ್ಲಿ ಬಿಟ್ಟು ಇಲ್ಲವೇ ಇಲ್ಲ. ಹಾಗಾಗಿ ಅವ್ರನ್ನ ಕೂಡ ಕರ್ಕೊಂಡು ಹೋಗ್ತಾ ಇದ್ದೀನಿ. ಸೊ ಇವತ್ತು ನೈಟು ಊರಿಗೆ ಹೋಗೋದ್ರಿಂದ ಮನೆ ಬೇಗ ಕ್ಲೀನ್ ಮಾಡ್ಕೊಂಬಿಡಬೇಕು. ಬಟ್ಟೆಗಳಿದೆ, ಹಾಗೆ ಕೆಲವೊಂದು ಶೂಸ್ಗಳು ಕೂಡ ಇದೆ, ಅದನ್ನು ಕೂಡ ಕ್ಲೀನ್ ಮಾಡಬೇಕು. ಸೊ ನಾನು ಬರುವಾಗ ಎಷ್ಟೊತ್ತಾಗುತ್ತೋ ಗೊತ್ತಿಲ್ಲ, ಅಂದರೆ ಟೂ ಡೇಸ್ ಆಗ್ಬೋದು, ತ್ರೀ ಡೇಸ್ ಆಗ್ಬೋದು. ಸೊ ಹಾಗಾಗಿ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಕ್ಲೀನಿಂಗ್ ಎಲ್ಲ ಮುಗಿಸ್ಕೊಂಡು ಪಟಾಪಟ ಅಂಥೇಳಿ ರೆಡಿ ಆಗಬೇಕು. ಸೊ ಮತ್ತೆ ನಾನು ಈ ಬ್ಲಾಗನ್ನು ನಾನು ತಿಂಡಿ ಮುಗಿಸ್ಕೋತೀನಿ, ತಿಂಡಿ ಮುಗಿಸ್ಕೊಂಡು ಮತ್ತೆ ಕಂಟಿನ್ಯೂ ಮಾಡ್ತೀನಿ, ಓಕೆನಾ?
ಹಾಗೆ ಇನ್ನೊಂದು ಏನಂತಂದರೆ, ನನಗೆ ಗೂಗಲ್ ಆ್ಯಡ್ಸೆನ್ಸ್ ಕಡೆಯಿಂದ ಪಿನ್ ಬಂದಮೇಲೆ ನಿಮ್ಮ ಸಪೋರ್ಟಿಂದ ನನಗೆ ತುಂಬ ಖುಷಿ ಆಯಿತು. ಎಷ್ಟೊಂದು ಜನ ಎಲ್ಲ ವಿಶ್ ಮಾಡಿದ್ದೀರಲ್ವ, ಹಾಗೆ ನಿಮಗೂ ಕೂಡ ಸಕ್ಸಸ್ಸನ್ನು ಕಾಣಲಿ ಅಂಥೇಳಿ ನಾನು ಹಾರೈಕೆ ಮಾಡ್ತೀನಿ. ಸೊ ಹೀಗೆ ನನ್ನನ್ನು ಸಪೋರ್ಟ್ ಮಾಡ್ತಾ ಇರಿ, ಓಕೆನಾ? ಹಾಗೆ ಇದುವರೆಗೂ ಯಾರೆಲ್ಲ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಹೋಗಿ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ನನ್ನ ಪ್ರತಿಯೊಂದು ನೋಟಿಫಿಕೇಷನ್ ಫಸ್ಟ್ ನಿಮಗೆ ಬರುತ್ತೆ. ನೀವು ನಮ್ಮ ಎಲ್ಲ ವಿಡಿಯೋಗಳನ್ನು ಮಿಸ್ ಮಾಡದೆ ನೋಡ್ಬೋದು, ಓಕೆನಾ? ಬನ್ನಿ ಫ್ರೆಂಡ್ಸ್, ಬೇಗ ಬೇಗ ಹೋಗಿ ತಿಂಡಿ ಮುಗಿಸ್ಕೊಂಡು ಬ್ಯಾಗ್ ಪ್ಯಾಕ್ ಮಾಡ್ಕೊಳ್ಳೋಣ. ಸೊ ನಾನು ಏನು ತೊಗೋತೀನಿ, ಏನೇನು ತೊಗೊಂಡೋಗ್ತೀನಿ ಅನ್ನೋದನ್ನು ಕೂಡ ನಿಮ್ಮ ಜೊತೆ ನಾನು ಶೇರ್ ಮಾಡ್ತೀನಿ.
ಇನ್ನು ತಿಂಡಿಗೆ ಬಂದುಬಿಟ್ಟು ಇಡ್ಲಿ ಮಾಡಿದೆ ಅಂತ ಹೇಳಿದ್ನಲ್ವಾ, ಅಂದರೆ ಚಿಕ್ಕ ಚಿಕ್ಕದು ಸ್ಮಾಲ್ ಇಡ್ಲಿ ಮಾಡಿದ್ದೆ. ಅಮ್ಮಗೆ ಈ ಇಡ್ಲಿ ಅಂದರೆ ತುಂಬಾ ಇಷ್ಟ. ದೊಡ್ಡ ಇಡ್ಲಿ ಮಾಡಿದ್ರೆ ತಿನ್ನೋದಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ ಅಂತ ಹೇಳಿದರು. ಹಾಗಾಗಿ ಸ್ಮಾಲ್ ಇಡ್ಲಿ ಮಾಡಿದ್ದೀನಿ. ಅವರು ಕೂಡ ತಿಂದುಬಿಟ್ಟು ಡಬ್ಬಿಗೆ ಹಾಕಿ ಕಳಿಸಿದ್ದೀನಿ. ಇನ್ನು ನಾನು ಕೂಡ ನಾಷ್ಟ ಮಾಡಿಬಿಟ್ಟು ಮನೆ ಕೆಲಸ ಎಲ್ಲ ನೀಟಾಗಿ ಮುಗಿಸ್ಕೋಬೇಕು. ಹೊರಗಡೆ ಹೋಗ್ತಾ ಇದ್ದೀವಿ ಅಂತಂದರೆ ಮನೆ ಬಗ್ಗೆನೇ ಅರ್ಧ ಟೆನ್ಷನ್ ಇರುತ್ತಲ್ವ, ಸೊ ಹಾಗಾಗಿ ಇನ್ನು ನಾನು ಕೂಡ ತಿಂಡಿ ಮುಗಿಸ್ಕೊಂಡು ಮತ್ತೆ ಸಿಗ್ತೀನಿ.
ಫ್ರೆಂಡ್ಸ್, ಈಗ ಟೈಮ್ ಬಂದುಬಿಟ್ಟು ಫೈವ್ ತರ್ಟಿ ಆಗ್ತಾಯಿದೆ. ನಾನು ಫೈವ್ ತರ್ಟಿಯಿಂದ ಬ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸೊ ಈಗ ಬ್ಯಾಗ್ ಪ್ಯಾಕ್ ಮಾಡ್ಕೋತಾ ಇದ್ದೀನಿ. ಬೆಳಗ್ಗೆ ಆಗಲೇ ಇಲ್ಲ, ಅಮ್ಮನ ಕರ್ಕೊಂಡು ಬಂದಮೇಲೆ ಮಲ್ಕೊಬಿಟ್ಟಿದೆ, ಸುಸ್ತಾಗ್ಬಿಟ್ಟಿತ್ತು, ಫುಲ್ ಟಯರ್ಡ್ ಆಗಿಬಿಟ್ಟಿತ್ತು. ಹಾಗಾಗಿ ನನಗೆ ಬ್ಯಾಗ್ ಪ್ಯಾಕ್ ಮಾಡೋದಕ್ಕಾಗಲೇ ಇಲ್ಲ ಅವಾಗೂ. ಸೊ ಈಗ ಇನ್ನೂ ಒನ್ ಅವರ್ ಇದೆ ಅಲ್ವಾ, ಸೊ ಸೆವೆನ್ ತರ್ಟಿಗೇನೋ ಇದೆ. ಸೊ ಅಷ್ಟೊತ್ತಿಗೆ ನಾನು ಬ್ಯಾಗ್ ಪ್ಯಾಕ್ ಮಾಡ್ಕೊಂಬಿಡ್ತೀನಿ. ಸೊ ಇಲ್ಲೆಲ್ಲ ಒಂದು ಕಡೆ ಇಟ್ಟಿದ್ದೀನಿ ಬಟ್ಟೆನ. ಸೊ ಒಂದು ಹಾಫ್ ಆ್ಯನ್ ಅವರ್ ಆಗುತ್ತೆ ಅಷ್ಟೇ ಪ್ಯಾಕಿಂಗ್ ಅನ್ನೋಕ್ಕೇನು. ಸೊ ನಾವೆಲ್ಲ ಅಲ್ಲೇ ಇಟ್ಟು ಬಂದಿದ್ದೀವಲ್ವ, ಆಲ್ಮೋಸ್ಟು ಬಟ್ಟೆಗಳು ಕೆಲವೊಂದು ಇಂಪಾರ್ಟೆಂಟ್ ಇರುವ ಬಟ್ಟೆಗಳೆಲ್ಲವಷ್ಟು ಅಲ್ಲೇ ಇಟ್ಟು ಬಂದೀವಿ. ಮೇನ್ ಮೇನ್ ಇರೋದು ಅಷ್ಟೇ ತೊಗೊಂಡು ಹೋಗ್ತಾ ಇದ್ದೀನಿ. ಸೊ ಬನ್ನಿ ಪ್ಯಾಕ್ ಮಾಡೋಣ.
ಫ್ರೆಂಡ್ಸ್, ನಂದು ಬ್ಯಾಗ್ ಪ್ಯಾಕಿಂಗ್ ಕೂಡ ನಡೀತಾ ಇದೆ. ಬ್ಯಾಗ್ ಪ್ಯಾಕ್ ಮಾಡ್ಕೊಂಡು ಊರಿಗೆ ಹೋಗೋದು ಅಂದರೆ ಸಿಕ್ಕಾಪಟ್ಟೆ ಕಷ್ಟಪ್ಪ. ಯಾಕಂದರೆ ಏನೇನು ತೊಗೊಂಡು ಹೋಗ್ಬೇಕು ಅಂದ್ಕೊಂಡಿರ್ತೀವೋ ಅದನ್ನೆಲ್ಲ ಬಿಟ್ಟು ಹೋಗಿರ್ತೀವಿ, ಕೆಲವೊಂದು ಸಾರಿ ತೊಗೊಂಡು ಹೋಗಿರ್ತೀವಿ. ಸೊ ಈ ಥರ ಮಿಸ್ ಆಗ್ತಾ ಇರುತ್ತೆ. ಹಾಗಾಗಿ ಯೋಚನೆ ಮಾಡಿ ತೊಗೊಂಡು ಹೋಗ್ತಾ ಇದ್ದೀವಿ. ಬ್ಯಾಗ್ ಪ್ಯಾಕ್ ಅಂದರೆ ಅಮ್ಮಂದು ಫಸ್ಟ್ ಬಟ್ಟೆ ತೊಗೊಂಬಂದು ಕೊಡ್ತಾಳೆ. ಅವಳಿಗೆ ಯಾವ್ದು ಇಷ್ಟ ಅಂದರೆ ಕೆಲವೊಂದು ಸಾರಿ ನಾನು ಇಷ್ಟಪಟ್ಟಿರೋದನ್ನು ತೊಗೊಂಡು ಬ್ಯಾಗ್ ಪ್ಯಾಕ್ ಮಾಡ್ಕೊಂಡಿರ್ತೀನಿ. ಬಟ್ ಅವಳಲ್ಲಿ ಅದು ಹಾಕ್ಕೊಳ್ಳೋದೇ ಇಲ್ಲ. ಇದನ್ನ ಯಾಕೆ ತಂದಿದೀಯಾ, ಇದು ನನಗೆ ಇಷ್ಟ ಇಲ್ಲ, ಹಾಕ್ಕೊಳ್ಳೋಕ್ಕಾಗಲ್ಲ ಅಂತೇಳಿ ಹೇಳ್ತಾ ಇರ್ತಾಳೆ. ಹಾಗಾಗಿ ಅವ್ರಿಗೆ ಯಾವ್ದು ಇಷ್ಟನೋ ಅದನ್ನು ತೊಗೊಂಡು ಬರೋದಕ್ಕೆ ಹೇಳ್ತೀನಿ. ಹಾಗಾಗಿ ಪಟ ಪಟ ಅಂಥೇಳಿ ಹೋಗಿ ತೊಗೊಂಡು ಬರ್ತಾರೆ. ಇನ್ನು ಅವ್ರದ್ದೇ ಬಟ್ಟೆನ ನಾನು ಜಾಸ್ತಿ ತೊಗೊಂಡು ಹೋಗ್ತಾ ಇದ್ದೀನಿ. ಯಾಕಂದರೆ ಮಕ್ಕಳಿಗೆ ನಾವು ಎರಡೇ ದಿನ ಹೋಗಲಿ, ಮೂರೇ ದಿನ ಹೋಗಲಿ, ಬಟ್ಟೆ ಅನ್ನೋದು ಸಿಕ್ಕಾಪಟ್ಟೆ ಬೇಕಾಗುತ್ತೆ, ಎಕ್ಸ್ಟ್ರಾ ಕೂಡ ಬೇಕಾಗುತ್ತಲ್ವ. ಹಾಗಾಗಿ ಅವ್ರದ್ದು ಬಟ್ಟೆ ಜಾಸ್ತಿ ತೊಗೊಂಡು ಹೋಗ್ತಾ ಇದ್ದೀನಿ. ಇನ್ನು ನನ್ನ ಬಟ್ಟೆ ಅಂತೂ ಒಂದು ಎರಡು ಸೆಟ್ ತೊಗೊಂಡು ಹೋಗ್ತಾ ಇದ್ದೀನಿ. ಆಲ್ರೆಡಿ ಅಲ್ಲಿ ಊರಲ್ಲಿ ಕೂಡ ಇದೆ ಅಲ್ವಾ, ಅಲ್ಲಿರೋದನ್ನೇ ಅಲ್ಲಿ ಹಾಕಿಬಿಟ್ಟು ಮತ್ತೆ ಅಲ್ಲಿ ಬಿಟ್ಟು ಬರ್ತೀವಿ. ಮತ್ತೆ ಬರುವಾಗ ನಾವೇನು ತೊಗೊಂಡು ಹೋಗಿರ್ತೀವಲ್ವ ಅದನ್ನು ಮಾತ್ರ ತೊಗೊಂಡು ಬರ್ತೀನಿ. ಇನ್ನು ಬ್ಯಾಗ್ ಪ್ಯಾಕಿಂಗ್ ಅಂತೂ ಕಂಪ್ಲೀಟಾಗಿ ಮುಗೀತು.
ಏನು ತೊಗೊಂಡು ಹೋಗ್ತೀವೋ ಗೊತ್ತಿಲ್ಲ, ಬಟ್ ಮೇಕಪ್ ಸೆಟ್ ಮಾತ್ರ ತೊಗೊಂಡು ಹೋಗಲೇಬೇಕು. ಇಲ್ಲದೆ ಹೋದರೆ ಅವಳು ತುಂಬ ಹಠ ಮಾಡೋದು, ಅಳೋದು ಈ ಥರ ಮಾಡ್ತಾ ಇರ್ತಾಳೆ. ಅವಳದು ಲಗೇಜ್ ಅಂತೂ ಅವಳಿಗೆ ಸಪ್ರೇಟಾಗಿರುತ್ತೆ. ಸೊ ನಮ್ಮದು ಕೆಲವೊಂದು ಬಟ್ಟೆಗಳ ಮಾತ್ರ ತೊಗೊಂಡು ಹೋಗ್ತಾ ಇದ್ದೀವಲ್ವ, ಸೊ ಅಷ್ಟಕ್ಕೆ ನಮಗೆ ಈ ಲಗೇಜ್ ಓಕೆ ಅಂತ ಅನಿಸುತ್ತೆ ಟೂ ಡೇಸ್ ಹೋಗಿ ಬರೋದಕ್ಕೆ. ಇನ್ನು ಅವಳದು ಕೆಲವೊಂದು ಮಟೀರಿಯಲ್ಸು, ಬ್ಯಾಗ್ಸು, ಆಮೇಲೆ ಶೂಸು, ಎರಡೇ ದಿನ ಹೋಗಲಿ ಮೂರೇ ದಿನ ಹೋಗಲಿ ಅವಳಿಗೆ ಎರಡು ಸೆಟ್ ಶೂಸು ಮತ್ತು ನಾಲ್ಕೈದು ಡ್ರೆಸ್ಸು, ಆಮೇಲೆ ಬ್ಯಾಂಗಲ್ಸು, ಕ್ಲಿಪ್ಸು ಕೆಲವೊಂದಂತೂ ಸಿಕ್ಕಾಪಟ್ಟೆ ಇರುತ್ತೆ, ಅದನ್ನೆಲ್ಲ ಹಾಕ್ಕೊಂಡು ಬಿಡ್ತಾಳೆ. ಸೊ ಅವಳಿಗೆ ಮೇಕಪ್ ಮಾಡ್ಕೊಳ್ಳೋದು, ಹೊರಗಡೆ ಹೋಗೋದು ಅಂದರೆ ತುಂಬಾ ಇಷ್ಟ. ಸೊ ಅವಳದು ಪ್ಯಾಕಿಂಗ್ ಅಂತೂ ಆಲ್ಮೋಸ್ಟ್ ಅವಳೇ ಮಾಡ್ಕೊಂಡಿರ್ತಾಳೆ. ಇನ್ನು ನಮ್ಮದು ಪ್ಯಾಕಿಂಗ್ ಅಂತೂ ಸೊ ನಾವು ಮಾಡ್ಕೊಂಡಿರ್ತೀವಿ. ಇನ್ನು ಪ್ಯಾಕಿಂಗ್ ಎಲ್ಲ ಮುಗೀತಲ್ವ, ನಾವು ಕೂಡ ಡ್ರೆಸ್ ಚೇಂಜ್ ಮಾಡಿಕೊಂಡು ಸೊ ಬಸ್ಸಿಗೆ ಹೋಗ್ತಾ ಇದ್ದೀವಿ. ಇನ್ನು ಬಸ್ ಬಂದುಬಿಟ್ಟು ಸೆವೆನ್ ತರ್ಟಿಗೆ ಇರುತ್ತಲ್ವ, ಹಾಗಾಗಿ ಈ ಸೆವೆನ್ ತರ್ಟಿಗೆ ಬಿಟ್ಟರೆ ನಾವು ನೈನ್ ತರ್ಟಿ ಅಷ್ಟೊತ್ತಿಗೆ ಊರಲ್ಲಿರ್ತೀವಿ. ಒಂದು ಟೂ ಅವರ್ಸ್ ಆಗ ಆಗುತ್ತೆ ಅಷ್ಟೇ. ಮತ್ತು ನಾನು ಈ ಬ್ಲಾಗನ್ನು ಮತ್ತೆ ಊರಲ್ಲಿ ಹೋದ್ಮೇಲೆ ಕಂಟಿನ್ಯೂ ಮಾಡ್ತೀನಿ, ಓಕೆನಾ?
ಫ್ರೆಂಡ್ಸ್, ಈಗ ತಾನೇ ಜಸ್ಟ್ ಊರಿಂದ ಬಂದೆ. ಸೊ ಬಂದಮೇಲೆ ನಮ್ಮ ಮನೆಯೆಲ್ಲ ನೋಡ್ತಾ ಇದ್ದೀನಿ, ಯಾಕಂದರೆ ಭಾಳ ದಿನ ಆಯ್ತಲ್ವ ಒಂದು ರೌಂಡ್ ನನಗೆ ಹೊರಗಡೆ ಹೋಗಿ ಸುತ್ತಲೂ ಏನೇನಾಗಿದೆ ಏನೇನಿಲ್ಲ ಅನ್ನೋದು ನೋಡೋದು ಸ್ವಲ್ಪ ಕಾತರ ಇರುತ್ತಲ್ವ, ಹಾಗಾಗಿ ಹೊರಗಡೆ ಎಲ್ಲ ನೋಡಿದ್ದೀನಿ. ನಮ್ಮ ಮನೆ ಏನು ಚೇಂಜ್ ಆಗಿದೆ ಅಂಥೇಳಿ ನೆಕ್ಸ್ಟ್ ಬ್ಲಾಗಲ್ಲಿ ಹಾಕ್ತೀನಿ. ಸೊ ಹಾಗಾಗಿ ಇನ್ನು ಹೊರಗಡೆ ಅಂತೂ ಫುಲ್ ಚೇಂಜ್ ಆಗಿದೆ. ಲೈಟ್ ಕಾಣ್ತಾ ಇದೆ ಅಲ್ವಾ, ಆ ಲೈಟು ನಮ್ಮ ಮನೆಯಿಂದ ಸಪ್ಲೈ ಆಗಿರೋದು. ಸೊ ಅಲ್ಲಿ ಲೈಟ್ ಕಾಣ್ತಾ ಇದೆ ಅಲ್ವಾ, ಆ ಲೈಟು ನಮ್ಮ ಮನೆಯಿಂದ ಸಪ್ಲೈ ಆಗಿರೋದು. ರೋಡಿಗೆ ಹಾಕ್ಸಿದ್ದೀವಿ, because ಅಲ್ಲಿ ತುಂಬ ಡೇಂಜರಸ್ ಆಗಿರುವಂಥ ಪ್ಲೇಸ್ ಅದು. ಈ ಕಡೆಯಿಂದ ಬರ್ತಾ ಇರುವಂಥ ಗಾಡಿಗಳು ಮತ್ತು ಕೆಳಗಡೆಯಿಂದ ಅಪೋಸಿಟ್ ಬರ್ತಾ ಇರುವಂಥ ಗಾಡಿಗಳು ಕಾಣಿಸೋದಿಲ್ಲ. ಸೊ ಹಾಗಾಗಿ ನಾವು ಹೇಳಿದ್ವಿ, ಪಂಚಾಯತಿಯವ್ರಿಗೆ ಕೂಡ ಹೇಳಿದ್ವಿ ಲೈಟ್ ಹಾಕಿಸಿ ಅಂಥೇಳಿ, ಬಟ್ ಅವರು ಅಷ್ಟೊಂದು ಗಮನನೇ ಹರಿಸ್ಲಿಲ್ಲ. ಸೊ ಹಾಗಾಗಿ ಬೇಡವೇ ಬೇಡ, ಎಲ್ಲ ಜಾಸ್ತಿ ಜನ ಹೋಗೋದು ಬರೋದು ಮಾಡ್ತಾರಲ್ವ, ಸೊ ಹಾಗಾಗಿ ಅವರಿಗೆ ತೊಂದರೆ ಆಗಬಾರ್ದು ಅಂಥೇಳಿ ನಾನು ಲಾಸ್ಟ್ ಟೈಮ್ ಹೇಳಿ ಹೋಗಿದ್ದೆ. ಇವರಿಗೂ ಕೂಡ ಡಿಸ್ಕಸ್ ಮಾಡಿದ್ವಿ ನಮ್ಮ ಮನೇಲಿ ಕೂಡ. ಯಾಕಂದರೆ ಅವರು ಕೆಲಸ ಮಾಡಲಿಲ್ಲ ಅಂದರೆ ಎಷ್ಟೊಂದು ಜನರಿಗೆ ತೊಂದರೆ ಆಗುತ್ತೆ. Because ನಾನು ಬೆಳಿಗ್ಗೆ ತೋರಿಸ್ತೀನಿ ರೂಟ್ ಯಾವ ರೀತಿ ಆಗಿದೆ ಅಂತ, ಈ ಕತ್ಲಿದೆ ಏನೂ ಕಾಣಿಸಲ್ಲ. ಬಟ್ ಆ ಲೈಟ್ ಹಾಕದೆ ಹೋದರೆ ಏನೂ ಕಾಣಿಸ್ತಾ ಇರಲಿಲ್ಲ, ಎದುರು ಬರೋವಂಥ ಗಾಡಿಗಳು ಕಾಣಿಸ್ತಾ ಇರಲಿಲ್ಲ. ಇಲ್ಲಿ ಎಷ್ಟೋ ಸಾರಿ ಆ್ಯಕ್ಸಿಡೆಂಟ್ ಕೂಡ ಆಗಿದೆ ಈ ರೋಡಲ್ಲಿ. ಏನೂ ಮಾಡೋಕ್ಕಾಗಲ್ಲ. ಒಂದೊಂದು ಸಾರಿ ಕೆಳಗಡೆ ನಾಲಿ ಇದೆ, ಸೀದಾ ಡೈರೆಕ್ಟಾಗಿ ನಾಲಿಗೆ ಹೋಗಿ ಬೀಳ್ತಿದ್ರು ಎಷ್ಟೋ ಜನ. ಸೊ ಹಾಗಾಗಿ ಬೇಡವೇ ಬೇಡ ಅಂಥೇಳಿ ನಾವಿಲ್ಲಿ ಲೈಟ್ ಹಾಕ್ಸಿದ್ದೀವಿ.
ಸೊ ನಾನು ನಿಮಗೆ ಬೆಳಗ್ಗೆ ತೋರಿಸ್ತೀನಿ ಆ ರೂಟ್ ಯಾವ ರೀತಿಯಾಗಿದೆ ಅಂಥೇಳಿ. ನಾವಿಲ್ಲಿ ಲೈಟ್ ಹಾಕಿಸ್ದೆ ಹೋದರೆ ಏನೂ ಕಾಣಿಸೋದಿಲ್ಲ. ಇವನ್ ಕೇಸ್ ಏನಂತಂದರೆ ಇಲ್ಲಿ ಜಾಸ್ತಿ ಹೊಲಕ್ಕೆ ಹೋಗೋರು ಬರೋರು ತಿರುಗಾಡ್ತಿರ್ತಾರೆ. ಸೊ ಅವರಂತೂ ಗಾಡಿಗಳೇ ಕಾಣಿಸಲ್ಲ ಅಂತಂದರೆ ಇನ್ನು ಮನುಷ್ಯರಲ್ಲಿ ಕಾಣಿಸ್ತಾರೆ ಹೋಗೋರು ಬರೋರು. ಸೊ ಹಾಗಾಗಿ ನಮಗೂ ಕೂಡ ಕಣ್ಣಿಂದ ನೋಡೋಕ್ಕಾಗಲ್ಲ ಅಲ್ವಾ. ಹಾಗಾಗಿ ಲಾಸ್ಟ್ ಟೈಮ್ ನಾವು ನಮ್ಮ ಯಜಮಾನ್ರು ಸ್ವಲ್ಪ ಡಿಸ್ಕಸ್ ಮಾಡಿದ್ವಿ ಮನೆಯಲ್ಲಿ. ಅವರು ಪಂಚಾಯತಿಯವರು ಕೂಡ ಹೇಳಿದ್ವಿ, ಬಸ್ ಬಟ್ ಅಷ್ಟೊಂದು ತಲೆಯಲ್ಲಿ ತೊಗೊಳ್ಳಿಲ್ಲ, ಇನ್ನು ಬೇಡವೇ ಬೇಡ ಹೋಗಲಿ ಬಿಡು ಅಂತ ಅಂದ್ಕೊಂಡು. ಸೊ ನಾವೇ ಮನೆಯಲ್ಲಿರುವಂಥ ಕಲೆಕ್ಷನ್ ಕೊಟ್ಟಿದ್ವಿ, ನಮ್ಮ ಮನೆಯದೇ ಕಲೆಕ್ಷನ್ ಇದು ಲೈಟು. ಈಗ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂದರೆ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ಅರ್ಧ ರೋಡೆಲ್ಲ ಪೂರ್ತಿ ಹೋಗೋರು ಬರೋರು ಎಲ್ಲರೂ ಕಾಣಿಸ್ತಾರೆ. ಇನ್ನು ಗಾಡಿಗಳಂತೂ ಲೈಟ್ ಹಾಕೋ ಅವಶ್ಯಕತೆ ಇಲ್ಲ. ಅಪೋಸಿಟ್ ಮತ್ತು ಈ ಕಡೆ ಬರೋವಂಥ ಗಾಡಿಗಳು ಆ ಕಡೆ ಬರೋವಂಥ ಗಾಡಿಗಳು ಕೂಡ ಕಾಣಿಸುತ್ತೆ. ಸೊ ಆ ಲೈಟಿಂದ ಎಷ್ಟು ತೊಂದರೆ ಆಗ್ತಾ ಇತ್ತಲ್ವಾ. ಸೊ ಈಗ ಅಷ್ಟೊಂದು ತೊಂದರೆ ಏನೂ ಆಗೋದಿಲ್ಲ, ನಿಮಗೆ ತೋರಿಸ್ತೀನಿ. ನಮ್ಮ ಮನೆಯಿಂದ ಕಲೆಕ್ಷನ್ ಕೊಟ್ಟಿದ್ದೀವಿ, ಬಟ್ ಮ ಬಟನ್ ನಮ್ಮ ಮನೇಲೇ ಇದೆ. ಅಂದರೆ ನಾವು ನೈಟ ಹಾಕೋದು, ಸೊ ಮಾರ್ನಿಂಗ್ ಬೇಕಾದ್ರೆ ನಾವು ಅದನ್ನು ತೆಗೆಯೋದು. ಸೊ ಈ ಥರ ಮಾಡ್ಕೊಂಡಿದ್ದೀವಿ. ಯಾರ್ದಾದ್ರೂ ಅಷ್ಟೇ ಅಲ್ವಾ. ಸೊ ಇಲ್ಲಿ ಮೇಲ್ಗಡೆ ತೋರಿಸ್ತೀನಿ ನೋಡಿ, ಇಲ್ಲಿಂದ ಕಲೆಕ್ಷನ್ ಕೊಟ್ಟಿದ್ದೀವಿ. ಬ್ಲ್ಯಾಕ್ ಇದೆ ನೋಡಿ. ಸೊ ಇದು ಈ ಥರ.
ಮಮ್ಮಿ ಹಾಗೆ ಇಲ್ಲ ತಪ್ಪ. ಅಜ್ಜಿ ಇದೇನು?
ಸೊ ಇಲ್ಲಿ ಬಟನ್ಸ್ ಇದೆ, ನಾವು ಆಫ್ ಮಾಡಿದ್ರೆ ಆಫ್ ಆಗುತ್ತೆ. ಈಗ ಆನ್ ಮಾಡ್ತೀನಿ ನೋಡಿ, ಅಲ್ಲಿಂದ ಲೈಟ್ ಬೀಳುತ್ತೆ. ಸೊ ಅದ್ರದ್ದು ಬಟನ್ಸ್ ಇಲ್ಲಿದೆ. ನಾವು ಆಫ್ ಮಾಡಿದ್ರೆ ಆಫ್ ಆಗುತ್ತೆ, ಆನ್ ಮಾಡಿದ್ರೆ ಆನ್ ಆಗುತ್ತೆ. ಸೊ ಯಾರು ಬೇಕಾದರೂ ಹಾಕೋಬೋದು, ನಾವು ಇವರೇ ಬಂದು ನಾವೇ ಹಾಕಬೇಕು ಅಂತಲ್ಲ. ಸೊ ಯಾರು ಬಂದರೂ ಕೂಡ ಈ ಲೈಟ್ ಹಾಕ್ಕೊಂಡು ಹೋಗ್ಬೋದು. ನಮ್ಮ ಅತ್ತೆ ಇರ್ತಾರಲ್ವ, ಅವರು ನೈಟ್ ಸೆವೆನ್ ತರ್ಟಿ ಆಯಿತು ಅಂತಂದರೆ ಆನ್ ಮಾಡಿಬಿಡ್ತಾರೆ. ಇನ್ನು ನೈಟೆಲ್ಲ ಪೂರ್ತಿ ಆನೇ ಇರುತ್ತೆ. ಸೊ ಮಾರ್ನಿಂಗ್ ಎದ್ದ ತಕ್ಷಣ ಬಂದ್ ಮಾಡಿಬಿಡ್ತೀವಿ. ಚೆನ್ನಾಗಿ ಮಾಡಿದ್ದೀವಲ್ವ. ಸೊ ಈ ಥರ ಮಾಡೋದಕ್ಕೆ ನನಗಂತೂ ತುಂಬಾ ಇಷ್ಟ. ಸೊ ಹಾಗಾಗಿ ಹೇಳಿದ್ವಿ ಹೇಳಿದ್ವಿ ಕೇಳೇ ಇಲ್ಲ. ಸೊ ಹಾಗಾಗಿ ನಾವೇ ಮನೆಯಲ್ಲಿರುವಂಥ ಕಲೆಕ್ಷನೇ ಕೊಟ್ಟಿದ್ದೀವಿ. ಇನ್ನು ಈ ಲೈಟ್ ಹಾಕದೆ ಹೋದರೆ ಅಂದರೆ ಗಾಡಿಗಳು ಬಂದ ತಕ್ಷಣ, ಅಂದರೆ ಎದ್ರೆ ಬರ್ತಲ್ವ, ಎದ್ರೆ ಬಂದ ಮೇಲೆ ಗೊತ್ತಾಗುತ್ತೆ ಗಾಡಿಗಳಿದೆ ಅಂತೇಳಿ. ಈಗ ನಾವು ಲೈಟ್ ಹಾಕಿದ ಮೇಲೆ ದೂರ ಇದ್ದರೂ ಕೂಡ ಐಡೆಂಟಿಫೈ ಮಾಡ್ತಾರೆ ಅವ್ರಿಗೆ ಅಲ್ಲಿ ಗಾಡಿ ಹೊಂಟಿದೆ ಅಂತೇಳಿ. ಇಲ್ಲದೆ ಹೋದರೆ ನಾನು ಇಲ್ಲಿ ಬಂದ ಮೇಲೆ, ಅಂದರೆ ನಾನು ಎರಡು ಮೂರು ನೋಡಿದ್ದೀನಿ, ಬಟ್ ಆ್ಯಕ್ಸಿಡೆಂಟ್ ಇನ್ನೂ ಪ್ರಾಣ ಅಪಾಯ ಏನಾಗಿಲ್ಲ. ಬಟ್ ಅಷ್ಟೇ ಚಿಕ್ಕ ಪುಟ್ಟ ಗಾಯಗಳು,
ಗಾಡಿ ಡ್ಯಾಮೇಜ್, ಸೊ ಈ ಥರ ಆಗಿಬಿಟ್ಟಿದೆ. ಎಷ್ಟೋ ಜನರ ಪ್ರಾಣ ಕೂಡ ಹೋಗಿಬಿಟ್ಟಿದೆ ಅಂತ ಹೇಳಿದ್ದಾರೆ ಇಲ್ಲಿ ಎಷ್ಟೋ ಜನ. ನನ್ನ ನಾನಂತೂ ನೋಡಿಲ್ಲ, ಬಟ್ ಸೊ ಎಷ್ಟೋ ಜನರ ಪ್ರಾಣ ಕೂಡ ಹೋಗಿದೆ ಅಂಥೇಳಿ ನಮ್ಮ ಅತ್ತೆಯವರೆಲ್ಲರೂ ಹೇಳ್ತಾಯಿದ್ರು. ಹಾಗಾಗಿ ಸುಮ್ಮನೆ ಬೇಡವೇ ಬೇಡ ಅಂಥೇಳಿ ನಾವೇ ಹಾಕ್ಸಿದ್ದೀವಿ. ಸೊ ಇದು ಮಾಡಿರೋದು ಒಳ್ಳೆ ಕೆಲಸನೇ ಅಲ್ವಾ. ನಾವಿಲ್ಲಿ ಲೈಟ್ ಹಾಕಿಸ್ಮೇಲೆ ಅಲ್ಲೊಂದು ಲೈಟಿದು ಟಿ ಸಿ ಏನು ಹೇಳ್ತೀವಲ್ವ, ಸೊ ಮೇನ್ ಟಿ ಸಿ ಅಲ್ಲಿ ಕೂಡ ಲೈಟ್ ಇರಲಿಲ್ಲ. ಬಟ್ ನಾವಿಲ್ಲಿ ಹಾಕಿಸ್ಮೇಲೆ ಅಲ್ಲಿ ಲೈಟ್ ತೊಗೊಂಡು ಬಂದು ಹಾಕಿದರು. ಅದನ್ನೇ ಬಿಫೋರ್ ಹಾಕಿದರೆ ಈ ಥರ ಸಮಸ್ಯೆಗಳು ಆಗ್ತಾ ಇರಲಿಲ್ಲ ಅಂತ ಅನಿಸುತ್ತೆ. ಸೊ ನಾವು ಇದನ್ನು ಆನ್ ಮಾಡೇ ಇಟ್ಟಿರ್ತೀವಿ ಯಾವಾಗ್ಲೂ, ಆಫ್ ಮಾಡೋದಿಲ್ಲ. ಸೊ ನಮ್ಮದು ಕೂಡ ಊಟ ಆಯ್ತಲ್ವ. I hope ಈ ವಿಡಿಯೋ ತಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ ಅಂತ ಹೇಳ್ತಾ, ಸೊ ಇದೇ ರೀತಿಯಾದಂತಹ ಇಂಟ್ರೆಸ್ಟಿಂಗ್ ಆಗಿರುವಂಥ ಬ್ಲಾಗೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್. ಇಲ್ಲಿ ಹೊರಗಡೆ ಇದ್ದೀನಲ್ವ, ಹಾಗಾಗಿ ಸಿಕ್ಕಾಪಟ್ಟೆ ಹುಳುಗಳು ಬರ್ತಾ ಇದೆ. ಓಕೆ ಫ್ರೆಂಡ್ಸ್, ಮತ್ತೆ ನೆಕ್ಸ್ಟ್ ಬ್ಲಾಗಲ್ಲಿ ಸಿಗ್ತೀನಿ. Bye, good night.